ಆಂಧ್ರ ಪ್ರದೇಶದ ಈಗಿನ ಮುಖ್ಯಮಂತ್ರಿಗಳಾದ ಜಗನ್ಮೋಹನ್ ರೆಡ್ಡಿಯವ್ರ ಕ್ರಷರು ನಾನು ನಿಲ್ಲಿಸಿದ್ದೀನಿ. ಮುದ್ದೇನಹಳ್ಳಿ ಹತ್ರ ಇದೆ. ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಯಾವ್ದ್ಯಾವ್ದಿಲ್ವೋ ಮೋರ್ ದೆನ್ 40 ಕ್ರಷರ್ಸ್ ನಿಲ್ಲಿಸಿದ್ದೀನಿ. ಅದರಲ್ಲಿ 7-8 ಕ್ರಷರ್ಸು 100% ಕರೆಕ್ಟಾಗಿದೆ ಅಂದಿದ್ದಕ್ಕೆ ಬಿಟ್ಟಿದ್ದೀವಿ. ಇನ್ನೂ 30 ಕ್ರಷರ್ಸ್ ನಿಲ್ಲಿಸಿದ್ದೀವಿ.
ಆ ಬಗ್ಗೆ ಪ್ರಸ್ತಾಪ ಎಲ್ಲೂ ಮಾಡ್ತಾರೆ.
ಇಲ್ಲ, ಮೋಸ್ಟ್ಲಿ ನೀವು ಗಮನಿಸಿದ್ರೆ ಇಲ್ಲ ಗೊತ್ತಿಲ್ಲ, ಆಂಧ್ರ ಪ್ರದೇಶದ ಈಗಿನ ಮುಖ್ಯಮಂತ್ರಿಗಳಾದ ಜಗನ್ಮೋಹನ್ ರೆಡ್ಡಿಯವ್ರ ಕ್ರಷರು ನಾನು ನಿಲ್ಲಿಸಿದ್ದೀನಿ. ಮುದ್ದೇನಹಳ್ಳಿ ಹತ್ರ ಇದೆ. ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಯಾವ್ದ್ಯಾವ್ದಿಲ್ವೋ ಮೋರ್ ದೆನ್ 40 ಕ್ರಷರ್ಸ್ ನಿಲ್ಲಿಸಿದ್ದೀನಿ. ಅದರಲ್ಲಿ 7-8 ಕ್ರಷರ್ಸು 100% ಕರೆಕ್ಟಾಗಿದೆ ಅಂದಿದ್ದಕ್ಕೆ ಬಿಟ್ಟಿದ್ದೀವಿ. ಇನ್ನೂ 30 ಕ್ರಷರ್ಸ್ ನಿಲ್ಲಿಸಿದ್ದೀವಿ. ಅದರಲ್ಲಿ ಮಾಜಿ ಶಾಸಕರಾದಂಥ ಸುಧಾಕರ್ ಅವ್ರದ್ದು 2 ಕ್ರಷರ್ಸ್ ಇದೆ, ಅವ್ರಿಗೂ ನೋಟಿಸ್ ಕೊಟ್ಟಿದ್ದೀವಿ. ಏಕಾಏಕಿ ನಾನು ಅವ್ರದ್ದು ನಿಲ್ಲಿಸಿದ್ರೆ ರಾಜಕೀಯ ದ್ವೇಷ ಅನ್ಕೊತಾರೆ, ಸುಮ್ಮನೆ ಚಂದ ಇರಲ್ಲ ಅಂತ ಪ್ರೊಸೀಜರ್ ಫಾಲೋ ಮಾಡ್ತಾಯಿದ್ದೀವಿ. ಯಾರನ್ನೂ ಮುಲಾಜು ನೋಡಲ್ಲ ಸರ್, ನಮ್ಮದು ಕಾಂಪ್ರಮೈಸ್ಡ್ ಪಾಲಿಟಿಕ್ಸ್ ನಮಗೆ ಗೊತ್ತಿಲ್ಲ. ಒಳ್ಳೇದು ಮಾಡಬೇಕು ಅಂತ ಬಂದಿದ್ದೀವಿ. ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬೇಕು, ಸೋಲ್ತೀವಿ, ಯಾವ ತೀರ್ಮಾನ ತಗೊಂಡ್ರೆ ಏನಾಗೋಗುತ್ತೋ ಅನ್ನೋ ಅಭದ್ರತೆ ನನಗಿಲ್ಲ.